ಸೋರುತ್ತಿದೆ ಕಟ್ಟಡ, ಶಿಥಿಲಗೊಂಡಿದೆ ಮೇಲ್ಚಾವಣಿ. ಕುಸಿದು ಬೀಳೋ ಮೇಲ್ಚಾವಣಿಯ ಕೆಳಗೆ ಮಕ್ಕಳು ಪಾಠ ಕೇಳುವಂತಹ ಪರಿಸ್ಥಿತಿ. ಜೀವ ಭಯದಲ್ಲಿ ಕಲಿತಾ ಇದ್ದಾರೆ ಮಕ್ಕಳು ಇಲ್ಲಿ. ಕಲಬುರಗಿ ಜೇವರ್ಗಿ ಸರ್ಕಾರಿ ಶಾಲೆಯ ದುಸ್ಥಿತಿ ಇದು. Asianet Suvarna News ವರದಿ ಬೆನ್ನಲ್ಲೇ ಡಿಸಿಪಿಐ ದೌಡಾಯಿಸಿದ್ದಾರೆ. ಬಿಇಒ, ಡಿಡಿಪಿಐ ಸೇರಿ ಹಲವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕಲಬುರಗಿ ಜೇವರ್ಗಿ ಸರ್ಕಾರಿ ಶಾಲೆಯ ದುಸ್ಥಿತಿಯ ಬಗ್ಗೆ Asianet Suvarna News ವರದಿಯನ್ನ ಪ್ರಸಾರ ಮಾಡಿತ್ತು. ಆ ನಂತರದಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಟ್ಟಡದ ಪರಿಶೀಲನೆ ಮಾಡಿದ್ದಾರೆ. ಗುಡೂರ್ ಎಸ್ಎ ಗ್ರಾಮದ ಸರ್ಕಾರಿ ಶಾಲೆಯ ಕತೆ ಇದು. 4 ಹೊಸ ಕಟ್ಟಡ ನಿರ್ಮಾಣಕ್ಕೆ ಮುಂದಾದ ಇಲಾಖೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ ಮಕ್ಕಳ ಪಾಲಕರು. ಕಟ್ಟಡ ಸೋರ್ತಾ ಇದೆ, ಶಿಥಿಲಗೊಂಡಿದೆ ಮೇಲ್ಚಾವಣಿ. ಹೀಗಾಗಿ ಜೀವ ಭಯದಲ್ಲೇ ಅಲ್ಲಿ ಮಕ್ಕಳು ಕೂತು ಪಾಠ ಕೇಳುವಂತಹ ಪರಿಸ್ಥಿತಿ ಇತ್ತು. ಈ ಬಗ್ಗೆ Asianet Suvarna News ವರದಿಯನ್ನು ಪ್ರಸಾರ ಮಾಡಿದ ನಂತರದಲ್ಲಿ ಬಿಇಒ, ಡಿಡಿಪಿಐ ಸೇರಿ ಹಲವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸದ್ಯ 4 ಹೊಸ ಕಟ್ಟಡ ನಿರ್ಮಾಣಕ್ಕೆ ಈಗ ಇಲಾಖೆ ಮುಂದಾಗಿದೆ. ಸುವರ್ಣ ನ್ಯೂಸ್ನ ವರದಿಯಿಂದಾಗಿ ಈಗ ಮಕ್ಕಳು ಸ್ವಲ್ಪ ಭಯ ಇಲ್ಲದೆ ಪಾಠ ಕೇಳುವಂತಹ ಪರಿಸ್ಥಿತಿ ಬಂದಿದೆ. ಹಾಗಾಗಿನೇ ಸುವರ್ಣ ನ್ಯೂಸ್ಗೆ ಧನ್ಯವಾದವನ್ನ ಹೇಳಿದ್ದಾರೆ ಪಾಲಕರು. ಅಧಿಕಾರಿಗಳು ಬಂದು ಕಟ್ಟಡದ ವೀಕ್ಷಣೆ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಕಟ್ಟಡದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ.
ಜೇವರ್ಗಿ ತಾಲೂಕಿನ ಗುಡೂರ್ ಎಸ್ಎ ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಸುವರ್ಣ ನ್ಯೂಸ್ನಲ್ಲಿ ಬಿತ್ತರವಾಗಿದೆ. ತಡ ಅಧಿಕಾರಿಗಳ ತಂಡ ಅಲ್ಲಿಗೆ ದೌಡಾಯಿಸಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಅದಷ್ಟೇ ಅಲ್ಲ, ಅದರ ಇಂಪ್ಯಾಕ್ಟ್ ಆಗಿ ಬೇರೆ ಬೇರೆ ಕಲಬುರಗಿ ಜಿಲ್ಲೆಯ ಎಲ್ಲ BO ಅವರ ಒಂದು ಸಭೆಯನ್ನು ಕೂಡ ನಡೆಸಲಾಗಿದೆ. ಜೊತೆಗೆ ಜೇವರ್ಗಿ ತಾಲೂಕಿನ ಗುಡೂರ್ ಎಸ್ಎ ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿಯನ್ನು ಸರಿಪಡಿಸಲಿಕ್ಕೆ ಬೇಕಾದಂತಹ ಅಗತ್ಯ ಕ್ರಮಗಳನ್ನು ಸ್ವತಃ DDPI ಅವರು ಕೂಡ ಪರಿಶೀಲನೆ ಮಾಡಿ ಕೈಗೊಂಡಿದ್ದಾರೆ. ಹಾಗಾದ್ರೆ ಕಲಬುರಗಿಯ DDPI Suryakant Madane ಅವರು ನಮ್ಮ ಜೊತೆ ಇದ್ದಾರೆ. ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ. ಏನ್ ಹೇಳಕ್ ಬಯಸ್ತೀರಿ? ಯಾವ ರೀತಿ ಸುದ್ದಿ ಹೆಲ್ಪ್ ಆಯ್ತು? ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ?
ನಾನು ತಕ್ಷಣ ತಮ್ಮ ಚಾನಲ್ನಲ್ಲಿ ಬಂದಿರತಕ್ಕಂಥ ಸುದ್ದಿಯನ್ನು ಕೇಳಿದ ತಕ್ಷಣ, ನೋಡಿದ ತಕ್ಷಣ ನಾನು ಜೇವರ್ಗಿ ತಾಲೂಕಿನ ಗುಡೂರು SA ಶಾಲೆಗೆ ನಾನು ಭೇಟಿ ನೀಡಿದೆ. ಅಲ್ಲಿ 12 ಕೊಠಡಿಗಳಿವೆ. ಆ 12 ಕೊಠಡಿಗಳಲ್ಲಿ 6 ಕೊಠಡಿಗಳು ಸುಸಜ್ಜಿತವಾಗಿವೆ. ಇನ್ನೂ 6 ಕೊಠಡಿಗಳು ತುಂಬ ಹಳೆಯದಾಗಿರ್ತಕ್ಕಂಥ ಕೊಠಡಿಗಳಿವೆ. ಅವುಗಳನ್ನು ಡೆಮಾಲಿಷ್ ಮಾಡಿ, ಶಿಥಿಲಾವಸ್ಥೆಯಲ್ಲಿವೆ, ಅವುಗಳನ್ನು ಡೆಮಾಲಿಷ್ ಮಾಡಿ ಹೊಸದಾಗಿ ಕಟ್ಟಬೇಕಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ನಾನು ಮೊನ್ನೆ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ಮಾತಾಡಿದಾಗ ಅವರು ಹೇಳಿದರು, ಇಲ್ಲ ಅಲ್ಲಿ ತುರಂತಾಗಿ ನಾನೀಗ ಇಂಜಿನಿಯರ್ಗೆ ಹೇಳಿದ್ದೇನೆ. ಆ ಕಟ್ಟಡಗಳದ ಒಂದು ರಿಪೋರ್ಟ್ ತೆಗೆದುಕೊಂಡು PWDಯಿಂದ ಒಂದು ವರದಿ ತಗೊಂಡು ಅಲ್ಲಿ ನಾವು ಈಗ ಸದ್ಯಕ್ಕೆ 4 ಕೊಠಡಿಗಳಾದರೂ ನಾನು KKRDBಯ ಮ್ಯಾಕ್ರೋ ಆಗಲಿ ಮ್ಯಾಕ್ರೋ ಯಾವುದೇ ಯೋಜನೆಯಲ್ಲಿ ತಕ್ಷಣ ತೆಗೆದುಕೊಂಡು ಅಲ್ಲಿ 4 ಕೊಠಡಿಗಳನ್ನು ನಾನು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಈಗ ಮಕ್ಕಳು ಶಿಕ್ಷಕರು ಆತಂಕದಲ್ಲಿ ಪಾಠ ಕಲಿಬೇಕು, ಪಾಠ ಬೋಧಿಸಬೇಕಾದಂಥ ಪರಿಸ್ಥಿತಿ ಇರುವಂಥವು ಎಷ್ಟು ಶಾಲೆಗಳಿದ್ದಾವೆ? ಪಟ್ಟಿ ಏನಾದರೂ ಮಾಡ್ಕೊಂಡಿದ್ದೀರಾ? ಸಭೆ ಮಾಡಿದ್ದೀರಾ?
ಎಸ್, ಈಗ ನಾನು ಇದಕ್ಕೆ ಸಂಬಂಧಿಸಿದಂತೆ ತಕ್ಷಣ ನಾನು ಒಂದು ವೆಬಿನಾರ್ ಮೀಟಿಂಗ್ ಅರೇಂಜ್ ಮಾಡಿ ಇವತ್ತೇ ನಾನು ಈ ದಿನವೇ 4:30ರಿಂದ 5:30ಗೆ ಒಂದು ನಾನು ಜೇವರ್ಗಿ ತಾಲೂಕಿನ BO ಕಚೇರಿಯಿಂದಲೇ ಕುಳಿತು ನಾನು ನಮ್ಮ ಜಿಲ್ಲೆಯ ಎಲ್ಲ 8 ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು BRC coordinator ಮತ್ತು AD mid day meal ಈ ಎಲ್ಲ ಅಧಿಕಾರಿಗಳೊಂದಿಗೆ ನಾನು ಸಭೆ ಮಾಡಿ ಇಂಥ ಯಾವುದೇ ಜಿಲ್ಲೆಯಲ್ಲಿ ಅಪಾಯಕಾರಿ ಕೊಠಡಿಗಳಿದ್ದರೆ ತಕ್ಷಣ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಸೂಚನೆ ಕೊಟ್ಟು ಆ ಕೊಠಡಿಗಳನ್ನು ನಿಷೇಧಿತ ಕೊಠಡಿಗಳಂತ ಹೇಳಿ ಅಲ್ಲಿ ಯಾರು ಹೋಗಲಾರ್ದ ಹಾಗೆ ನೋಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಶಿಥಿಲಾವಸ್ಥೆ ಇರ್ತಕ್ಕಂಥ ಅಪಾಯಕಾರಿ ಇರ್ತಕ್ಕಂಥ ಕಟ್ಟಡದಲ್ಲಿ ವಿದ್ಯಾರ್ಥಿಗಳನ್ನು ಕುಳಿಸಬಾರದು ಎಂದು ನಾನು ಕಟ್ಟುನಿಟ್ಟಾಗಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ ಸರ್.
Suvarna News ಆ ಬಗ್ಗೆ ವರದಿ ಮಾಡಿ ತಮ್ಮ ಗಮನಕ್ಕೆ ತಂದ ನಂತರ ತಂದಿರುವಂಥದ್ದು ಎಷ್ಟರ ಮಟ್ಟಿಗೆ ತಮಗೆ ಅದು ಹೆಲ್ಪ್ಫುಲ್ ಆಯಿತು, ತಮಗೆ, ತಮ್ಮ ಶಿಕ್ಷಣ ಇಲಾಖೆಗೆ, ಮಕ್ಕಳ ದೃಷ್ಟಿಯಿಂದ?
ಸರ್, ಇವತ್ತಿನ ದಿವಸ ನಮ್ಮ ಎಲ್ಲ ಮೇಲಾಧಿಕಾರಿಗಳಿಗೂ ಕೂಡ ಅದು ತಮ್ಮ ನ್ಯೂಸು ಹೋಗಿ ನನಗೆಲ್ಲ ನಮ್ಮ ಮಾನ್ಯ CEO ಅವರಾಗಲಿ ಮತ್ತು ನಮಗೆ ಜಿಲ್ಲಾಧಿಕಾರಿಗಳ ಕಡೆಯಿಂದ ಆಗಲಿ ಎಲ್ಲ ಕಡೆಯಿಂದ ನಮಗೆ ಸೂಚನೆ ಬಂದು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಉಸ್ತುವಾರಿ ಸಿಬ್ಬಂದಿಗಳ ಒಂದು ಮತ್ತಷ್ಟು ಒಂದು ತೀವ್ರಗತಿಯಲ್ಲಿ ನಾವು ಕೆಲಸ ಮಾಡೋದಕ್ಕೆ ಇದು ಹೆಲ್ಪ್ ಆಯಿತು, ನಮ್ಮ ಕಣ್ಣು ತೆರೆಸಿದೆ. ಮಕ್ಕಳ ಸುರಕ್ಷತೆ ನಾವು ಭಾಳ ಆದ್ಯತೆಯನ್ನು ತಗೊಳ್ತಾ ಇದ್ದೇವೆ ಸರ್.
ಇದು ಕಲಬುರಗಿ DDPI Suryakant Madani ಅವರ ಸ್ಪಷ್ಟವಾದಂತಹ ಮಾತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet news network ಪ್ರಸ್ತುತಿ.